ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಅಷ್ಟು ದೂರದಿಂದ ಬರ್ಬೇಕಾದ್ರೆ ಫಸ್ಟ್ ಕಾಣಿಸಿದ್ದು ಈ ಫ್ಲಡ್ ಲೈಟ್ಸ್, ಹಾಗೆ ನಮ್ಮ ಅಪ್ಪು ಸರ್ ಅವರ ಕಟ್ಔಟ್. ಅಂಡ್ ಆಕ್ಚುಲಿ ಗೊತ್ತಿರ್ಲಿಲ್ಲ ಇಷ್ಟು ಜನ ಸೇರಿರ್ತಾರೆ ಅಥವಾ ಕಾರ್ಯಕ್ರಮ ಹೇಗಿರುತ್ತೆ ಅಂತ. ತುಂಬಾ ಖುಷಿ ಆಗ್ತದೆ. ಅಂಡ್ ನನ್ನ ಮೂವಿ ಟೀಮ್ ಜೊತೆ ಬಂದಿರೋದು ಅನದರ್ ಲೆವೆಲ್ ಎಕ್ಸೈಟ್ಮೆಂಟ್. ಈಗ ಆಲ್ರೆಡಿ ಪೋಸ್ಟರ್ ನೋಡಿದೀರಾ ನೀವು. ಅಂಡ್ ಹೇಳ್ಬೇಕಂದ್ರೆ ಇದು ನನ್ನ ಮೊದಲ ಸಿನಿಮಾ ಆಗುತ್ತೆ. ಅದಕ್ಕೊಂದ್ಸತಿ ಜೋರಾಗಿ ಚಪ್ಪಾಳೆ ತಟ್ಟಿ. Thank you, thank you so much. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ನನ್ನ ಫಸ್ಟ್ ಸಿನಿಮಾದಲ್ಲಿ ರವಿ ಸರ್ ಇದ್ದಾರೆ. ಅಂಡ್ ಸುಧೀಂದ್ರ ಸರ್ಗೆ thank you ಹೇಳಕ್ ಇಷ್ಟಪಡ್ತೀನಿ. ಪಾತ್ರನ ನಾನು ಹೇಗ್ ಮಾಡಿದೀನಿ, ನನಗೆ ಅದು ಎಷ್ಟು ಮಟ್ಟಿಗೆ ಸೂಟ್ ಆಗಿದೆ, ಅದು ನಿಮ್ಗೆ ಎಷ್ಟು ಮಟ್ಟಿಗೆ ಇಷ್ಟ ಆಗುತ್ತೆ ಅನ್ನೋದು ನಿಮ್ಗೆ ಬಿಟ್ಟಿದೆ. ಬಟ್ ಈ ಅವಕಾಶ ಕೊಟ್ಟಿರೋದಕ್ಕೆ ಸರ್ಗೆ thank you ಹೇಳ್ತೀನಿ. ಅಂಡ್ ಆಂಡಿ ಸರ್ಗೆ thank you. And both the lead actors Raghu ಹಾಗೆ ಸೋನಲ್ ಅವರು, it was a pleasure working with them. ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ನಾನು ಅನ್ಕೊಂಡು ಇರ್ಲಿಲ್ಲ ಈ ಥರ ಎಲ್ಲ ನಡೆಯುತ್ತೆ ಒಂದು ದಿನ ನನ್ನ ಜೀವನದಲ್ಲಿ ಅಂತ. ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ರಾಜೇಶ್ ಸರ್, ಸುಜಯ್ ಸರ್ ಎಲ್ಲ ಇದ್ರೆ ಆ ಸೆಟ್ ಅಲ್ಲಿ ಇರುವಂತಹ ಎನರ್ಜಿನೇ ಬೇರೆ. ಇವಾಗ ಏನಿದ್ರು ಅದ್ ತೆರೆ ಮೇಲೆ ಬಂದ್ಮೇಲೆ ನೀವ್ ನೋಡಿ ಹೇಳ್ಬೇಕು ನಿಮ್ಗೆ ಎಷ್ಟು ಇಷ್ಟ ಆಗ್ತಾ ಇದೆ ಅಂತ. ಫಸ್ಟ್ ಟೈಮ್ ಸಿನಿಮಾದಲ್ಲಿ ಮಾಡ್ತಾ ಇದೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತೀರಿ, ಏನಂತೀರಾ? ನಾನು ಮಧ್ಯಾಹ್ನದಿಂದ ಊಟ ಮಾಡಿಲ್ಲ, ನಾನೇ ಇಷ್ಟು ಜೋರಾಗಿ ಮಾತಾಡ್ತಾ ಇದ್ದೀನಿ. ಇಷ್ಟು ಜನ ಇದ್ದೀರಾ, ನನ್ ವಾಯ್ಸ್ ಒಂಚೂರು ಮ್ಯಾಚ್ ಮಾಡಿ.
ಮೇಡಮ್, ನೀವ್ ಹಂಗೆಲ್ಲ ಏನಂತೀರಾ ಅಂತ ಕೇಳಿದ್ರೆ ಹುಡುಗರು ಹೇಳ್ತಾರೆ, ಮೇಡಂ ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಈ ಮರ ಎಲ್ಲ ಯಾಕೆ ಏನಂತೀರಾ ಅಂತ ಹೇಳ್ತಾರೆ.
ದೇವ್ರು ಏನ ಅದನ್ನ ನೋಡಿ ನೋಡಿ ಏನಂತೀರಾ ಅನ್ನೋದು ನಾವಾಗಿದೆ ಅಷ್ಟೇ. Thank you so much, thank you everybody, thank you Anushree ಅವರೇ. It's nice meeting you.
Thank you ma'am, thank you so much, all the very best. ಈಗ ಅವ್ರು ಹೇಳ್ತಾ ಇದ್ರು ಸೆಟ್ ಅಲ್ಲಿ ಸುಜಯ್ ಸರ್ ಎಲ್ಲ ಇದ್ರೆ ಬಹಳ ಎನರ್ಜಿ ಇರುತ್ತೆ.
ಎಲ್ರಿಗೂ ನಮಸ್ಕಾರ. ಲೋ ಗಂಡಸರು ಬಂದ್ರೆ ಸೌಂಡ್ ಮಾಡ್ರು. Thank you, thank you. ಅವ್ರು ಬಂದು ಹೇಗಿದ್ರೆ ಅಂದ ತಕ್ಷಣ ಕಿಸ್ ಅಂದ್ರೆ ಥು. ಅನಾದಿ ಕಾಲದಿಂದ ಗಂಡು ಮಕ್ಳಿಗೆ ಬೆಲೆ ಇದ್ರಂಗ ಆಗೋದು ಲೈಫಲ್ಲಿ. ಸೌಂಡ್ ಮಾಡಿ ನಮಸ್ಕಾರ. ಸಾಕು, ಇಷ್ಟೇ ಖುಷಿ ಖುಷಿಯಾಗಿ ನಾವು ಸಿನಿಮಾ ಮುಗಿಸಿದ್ವಿ. ಸೊ ಇನ್ನೂ ಭಾಳ ಕೆಲಸಗಳು ಬಾಕಿ ಇದೆ. ಭರವಸೆ ನಿಮ್ಮ ಮುಂದೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ನಿಮ್ಮ ಮುಂದೆ ಬರ್ತಾ ಇದೆ. ಸೊ ಬಂದಾಗ ಇಷ್ಟೇ ಜೋರಾಗಿ ಇಷ್ಟೇ ಹುಚ್ಚ ಮನಸ್ಸಿಂದ ಪ್ರೀತಿಯಿಂದ ಸ್ವಾಗತಿಸಿ ಈ ಸಿನಿಮಾನ ಗೆಲ್ಲಿಸೋದಕ್ಕೆ ನಿಮ್ಮ ಪೂರ್ಣ ಬೆಂಬಲ ತಂದುಕೊಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
Thank you Sujay sir.